ಕರ್ನಾಟಕ ರಾಜ್ಯೋತ್ಸವ ದಿನಾಚರಣೆ ಅಂಗವಾಗಿ ಕಲಬುರಗಿ ಜಿಲ್ಲಾ ಪಂಚಾಯತ್ ಆವರಣದಲ್ಲಿಯೂ ಕೂಡ ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಲಾಯಿತು. ನಗರದ ಜಿಲ್ಲಾ ಪಂಚಾಯತ್ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ 70ನೇ ಕರ್ನಾಟಕ ರಾಜ್ಯೋತ್ಸವದ ದಿನಾಚರಣೆ ನಿಮಿತ್ತ ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಲಾಯಿತು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿರುವ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಭವರ್ ಸಿಂಗ್ ಮೀನಾ ಅವರು, ಜಿಲ್ಲಾ ಪಂಚಾಯತ್ ಸೇರಿದಂತೆ ಜಿಲ್ಲೆಯ 260 ಗ್ರಾಮ ಪಂಚಾಯಿತಿ ಹಾಗೂ 11 ತಾಲೂಕ್ ಪಂಚಾಯಿತಿಗಳಲ್ಲಿಯೂ ಕೂಡ ಕರ್ನಾಟಕ ರಾಜ್ಯೋತ್ಸವ ದಿನಾಚರಣೆಯನ್ನು ಆಚರಿಸಲಾಗ್ತಾ ಇದ್ದು, ಕಾಯಕ ಗ್ರಾಮ ಯೋಜನೆ ಮೂಲಕ ಗ್ರಾಮೀಣ ಭಾಗಗಳ ಅಭಿವೃದ್ಧಿ ಕಾರ್ಯ ಇಂದಿನಿಂದ ಅನುಷ್ಠಾನಗೊಳ್ಳಲಿದೆ ಅಂತ ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಜಿಲ್ಲಾ ಪಂಚಾಯತ್ನಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿದ್ದೀವಿ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಪ್ರತಿ ವರ್ಷ 1ನೇ ನವೆಂಬರ್ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತೀವಿ. ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ 261 ಗ್ರಾಮ ಪಂಚಾಯತಿ, 11 ತಾಲೂಕಾ ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತ್ ಮತ್ತು ಸೇರಿ ಎಲ್ಲ ಲೈನ್ ಡಿಪಾರ್ಟ್ಮೆಂಟ್ ಎಲ್ಲ ಕಡೆ ಕನ್ನಡ ರಾಜ್ಯೋತ್ಸವ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಒಂದು ವಿಶೇಷ ವಿಷಯ ತಮಗೆ ತಿಳಿಸ್ಬೇಕಾಗಿದೆ ಏನಂದರೆ, ಇವತ್ತಿನಿಂದ ನಮ್ಮ RDPR ಇಲಾಖೆಯಲ್ಲಿ ಕಾಯಕ ಗ್ರಾಮ ಅಂತ ಒಂದು ಯೋಜನೆದು ಅನುಷ್ಠಾನ ಸ್ಟಾರ್ಟ್ ಆಗಿದೆ. ಕಾಯಕ ಗ್ರಾಮ ಅಂದರೆ ಒಂದು ಫಂಕ್ಷನಲ್ ವಿಲೇಜ್, ಅಂದರೆ ಎಂಡ್ ಟು ಎಂಡ್ ಫಂಕ್ಷನ್ ಯಾವ ಥರ ಇರಬೇಕು, ನಮ್ಮೆಲ್ಲ ಯೋಜನೆಗಳದ್ದು ಸರಿಯಾಗಿ ಅನುಷ್ಠಾನ ಆಗಬೇಕು ಅಂತ ಮಾನ್ಯ RDPR ಸಚಿವರು ಒಂದು 30 ತಾರೀಕಿಗೆ ಈ ಸ್ಕೀಮ್ಗೆ ಚಾಲನೆ ಕೂಡ ಕೊಟ್ಟಿದ್ದಾರೆ. ಇವತ್ತಿಂದ ಅದು ಜಾರಿಗೆ ಬರುತ್ತೆ. ಅದರಲ್ಲಿ ಎಲ್ಲ ಅಧಿಕಾರಿಗಳಿಗೆ ನಮ್ಮ CEOಗೆ ಸೇರಿಸಿ ಒಂದು ಜಿಲ್ಲೆಯಲ್ಲಿ ಒಂದು ಬಹಳಷ್ಟು ಪುವರ್ ಪರ್ಫಾರ್ಮಿಂಗ್ ಇರ್ತಕ್ಕಂಥ ಗ್ರಾಮ ಪಂಚಾಯತ್ ಜವಾಬ್ದಾರಿ ಅವರಿಗೆ ಕೊಟ್ಟಿದ್ದಾರೆ. ಈಗ ನಮಗೆ ಕೂಡ 2 ಗ್ರಾಮ ಪಂಚಾಯತ್ ಕೊಟ್ಟಿದ್ದಾರೆ, ನಮ್ಮ DSಗೆ, PDಗೆ, CPOಗೆ, ಎಲ್ಲ EOಗಳಿಗೆ. ಅಲ್ಲಿ ವಿಶೇಷವಾಗಿ ವಿಷಯ ಏನಂದ್ರೆ, ಕೆಲಸ ಮಾಡೋ ನಮ್ಮ ಸಿಸ್ಟಮ್ನಲ್ಲಿ PDO, secretary, ಅಧ್ಯಕ್ಷರು, ಮೆಂಬರ್ಸ್ ಮಾಡ್ತಾರೆ. ಆದರೆ ಒಂದು ಒಟ್ಟಾರೆಯಾಗಿ ಮೇಲುಸ್ತುವಾರಿ ನೋಡಬೇಕಾದ್ರೆ ಈ ಕಾಯಕ ಗ್ರಾಮ ಮುಖಾಂತರ ಒಂದು ಎಲ್ಲ ಸ್ಕೀಮ್ದು ಸರಿಯಾಗಿ ಅನುಷ್ಠಾನ ಆಗಲಿ ಮತ್ತು ಆ ಪಂಚಾಯತಿ ಏನಿದೆ ಅದು ಒಂದು ಆದರ್ಶ ಗ್ರಾಮ ಪಂಚಾಯತಿ, ಒಂದು ಒಳ್ಳೆ ಗ್ರಾಮ ಪಂಚಾಯತಿ ಆಗಿ ಡೆವಲಪ್ ಆಗಲಿ ಅಂತ ಇವತ್ತಿಂದ ಒಂದು ಕಾಯಕ ಗ್ರಾಮ ಅಂತ ಯೋಜನೆ ಒಂದು ಸ್ಟಾರ್ಟ್ ಆಗಿದೆ. ನಾವು ಇವತ್ತು ನಮ್ಮ ಎಲ್ಲ ಜಿಲ್ಲಾ ಪಂಚಾಯತ್ ಸಿಬ್ಬಂದಿಗೆ, ತಾಲೂಕಾ ಪಂಚಾಯತ್ ಸಿಬ್ಬಂದಿಗೆ, ಗ್ರಾಮ ಪಂಚಾಯತ್ ಸಿಬ್ಬಂದಿಗೆ ಒಂದು ಏನು ಹೇಳಿದೀವಿ ಅಂದರೆ, ನಮ್ದು ಎಲ್ಲ ಯೋಜನೆಗಳು ಅನುಷ್ಠಾನ ಸರಿಯಾಗಿ ಆಗಲಿ ಮತ್ತು ಕಾಲಮಿತಿ ಒಳಗಡೆ ಆ ಎಲ್ಲ ಫೈಲ್ಸ್ ಡೆಲಿವರಿ ಆಗಬೇಕು. ಒಂದು ವೇಳೆ ಏನಾದರೂ ಒಬ್ಜೆಕ್ಷನ್ ಇದ್ರೆ ಅದನ್ನು ಬೇಗ ಹೇಳಬೇಕು. ತಮ್ಮೆಲ್ಲರಿಗೆ ಒಂದು ವಿಶೇಷ ವಿಷಯ ಹೇಳಬೇಕಾದ್ರೆ, ಕರ್ನಾಟಕ ರಾಜ್ಯದಲ್ಲಿ ಇ ಆಫೀಸ್ ಅನುಷ್ಠಾನದಲ್ಲಿ ನಮ್ಮ ಕಲಬುರಗಿ ಜಿಲ್ಲಾ ಪಂಚಾಯತ್ ಫಸ್ಟ್ ಸ್ಥಾನ ಇದೆ. ನಾವು ಕಲಬುರಗಿ ತಾಲೂಕಾ ಜಿಲ್ಲಾ ಪಂಚಾಯತ್ನಲ್ಲಿ ಎಲ್ಲ ಫೈಲ್ಸ್ ಇ ಆಫೀಸ್ ಮುಖಾಂತರ ಮಾಡ್ತಾ ಇದ್ವಿ. ಅದರ ಮುಖಾಂತರ ಜನರಿಗೆ ಮತ್ತು ಎಲ್ಲ ನಮ್ಮ ಇಲಾಖೆಗಳಿಗೆ ಒಂದು ಒಳ್ಳೆ ಆಡಳಿತ, ಒಂದು ಜವಾಬ್ದಾರಿಯುತ ಒಂದು ಆಡಳಿತ ನಾವು ಕೊಡ್ತಾ ಇರೋದು. ಕಾಲ್ಮಿತಿಗಳೆಲ್ಲ ಫೈಲ್ಸ್ ಡಿಸ್ಪೋಸ್ ಆಗ್ತಾ ಇದೆ. ಒಂದು ಟ್ರಾನ್ಸ್ಪರೆನ್ಸಿ, ಅಕೌಂಟಬಿಲಿಟಿ ಒಂದು ಇರ್ತಕ್ಕಂಥ ಒಂದು ಸಿಸ್ಟಮ್ ನಾವು ಡೆವಲಪ್ ಮಾಡಿದ್ದೀವಿ. ಅದರ ಮುಖಾಂತರ ಜನರಿಗೆ ಒಂದು ಒಳ್ಳೆ ಆಡಳಿತ ಕೊಡೋದು ನಾವು ಇವತ್ತು ಎಲ್ರಿಗೂ ಹೇಳಿದ್ದೀವಿ. ಇನ್ನೊಂದ್ಸಲ ತಮ್ಮೆಲ್ಲರಿಗೆ.
Bureau report, SSV news, Kalaburagi.